ನೀ ನಮ್ಮ ಎದುರಿನಲ್ಲಿ, ನೀ ನಮ್ಮ ಸನಿಹದಲ್ಲಿ, ಓ ಪ್ರಾಣ ಪ್ರಿಯನೇ ಬಾಬಾ, ನೀ ನಮ್ಮ ಸಂಗದಲ್ಲಿ, ನೀ ನಮ್ಮ ಎದುರಿನಲ್ಲಿ, ನೀ ನಮ್ಮ ಸನಿಹದಲ್ಲಿ. ನಿನ್ನ ನೆನಪಿನಿಂದ ನಾವು ಸವಿದಿಹೆವು ಅಮೃತವನು, ನಿನ್ನ ಪ್ರೇಮದಿಂದ ನಾವು ಪಡೆದಿಹೆವು ನವಜೀವನವ. ಮನದ ಆಸೆಗಳನ್ನು ತಣಿಸುತ್ತೀಹೆ ನೀ ಬಾಬಾ, ಓ ಪ್ರಾಣ ಪ್ರಿಯನೇ ಬಾಬಾ, ನೀ ನಮ್ಮ ಸಂಗದಲ್ಲಿ, ನೀ ನಮ್ಮ ಎದುರಿನಲ್ಲಿ, ನೀ ನಮ್ಮ ಸನಿಹದಲ್ಲಿ. ನೀ ನೀಡಿದಂದಿನಿಂದ ನಮ್ಮ ಆಸ್ತಿಯನ್ನು ನಮಗೆ ಪಡೆದಿಹೆವು ನಾವು ಬಾಬಾ, ನಿನ್ನ ಸರ್ವ ಶಕ್ತಿಗಳನ್ನು. ಹಾರುತ್ತಿರುವ ಪಕ್ಷಿಗೆ ನೀ ನೀಡಿದೆ ಆಕಾಶ, ಓ ಪ್ರಾಣ ಪ್ರಿಯನೇ ಬಾಬಾ, ನೀ ನಮ್ಮ ಸಂಗದಲ್ಲಿ, ನೀ ನಮ್ಮ ಎದುರಿನಲ್ಲಿ, ನೀ ನಮ್ಮ ಸನಿಹದಲ್ಲಿ.
ಪ್ರತಿಕಲ್ಪದಲು ಒಂದಾದೆವು, ಪ್ರತಿ ಜನ್ಮದಲ್ಲೂ ಒಂದಾದೆವು. ಹೂವುಗಳು ನಾವು ತೋಟದಿ ಹಲವು ಬಣ್ಣಗಳಲ್ಲಿ ಅರಳಿ, ಸೂರ್ಯಕಾಂತಿಯಂತೆ ನಿನ್ನ ಬೆಳಕಿನಲ್ಲಿ ನಾವು. ಓ ಪ್ರಾಣ ಪ್ರಿಯನೇ ಬಾಬಾ, ನೀ ನಮ್ಮ ಸಂಗದಲ್ಲಿ, ನೀ ನಮ್ಮ ಎದುರಿನಲ್ಲಿ, ನೀ ನಮ್ಮ ಸನಿಹದಲ್ಲಿ. ಸುಖ ಶಾಂತಿಯೂ ದೊರೆಯಿತು ನಿನ್ನ ನೆನಪಿನಲ್ಲಿ ಬಾಬಾ. ಪಾವನತೆಯ ವರದಾನದಿ ಸೂಕ್ಷ್ಮ ದೇವತೆಗಳು ಆಗಿ, ಅತೀಂದ್ರಿಯ ಸುಖದಲ್ಲಿ ತೇಲುತ್ತಿಹೆವು ನಾವು. ಓ ಪ್ರಾಣ ಪ್ರಿಯನೇ ಬಾಬಾ, ನೀ ನಮ್ಮ ಸಂಗದಲ್ಲಿ, ನೀ ನಮ್ಮ ಎದುರಿನಲ್ಲಿ, ನೀ ನಮ್ಮ ಸನಿಹದಲ್ಲಿ.
ಓಂ ಶಾಂತಿ. ಇಂದಿನ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾರ್ಥ ಮುರುಳಿ ಬಾಪ್ದಾದ ಅವ್ಯಕ್ತ ರಿವೈಸ್ ಮಧುಬನ ಪಿತಾಶ್ರೀಜಿಯವರ ಪುಣ್ಯ ಸ್ಮೃತಿ ದಿನದ ಮೇಲೆ ಪ್ರಾರ್ಥ ಕ್ಲಾಸ್ನಲ್ಲಿ ನುಡಿಸುವುದಕ್ಕಾಗಿ ಬಾಪ್ದಾದಾರವರ ಮಧುರ ಅಮೂಲ್ಯ ಮಹಾವಾಕ್ಯ. ಓಂ ಶಾಂತಿ. ಆತ್ಮಿಕ ತಂದೆ ಈಗ ನೀವು ಮಕ್ಕಳಿಂದ ಆತ್ಮಿಕ ವಾರ್ತಾಲಾಪ ಮಾಡುತ್ತಿದ್ದಾರೆ, ಶಿಕ್ಷಣ ಕೊಡುತ್ತಿದ್ದಾರೆ. ಟೀಚರ್ನ ಕರ್ತವ್ಯವಾಗಿದೆ ಶಿಕ್ಷಣ ಕೊಡುವುದು ಮತ್ತು ಗುರುವಿನ ಕರ್ತವ್ಯವಾಗಿದೆ ಗುರಿಯನ್ನು ತಿಳಿಸುವುದು. ಗುರಿಯಾಗಿದೆ ಮುಕ್ತಿ, ಜೀವನ್ ಮುಕ್ತಿ. ಮುಕ್ತಿಗಾಗಿ ನೆನಪಿನ ಯಾತ್ರೆ ಬಹಳ ಅವಶ್ಯವಾಗಿದೆ ಮತ್ತು ಜೀವನ್ ಮುಕ್ತಿಗಾಗಿ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳುವುದು ಅವಶ್ಯವಾಗಿದೆ. ಈಗ ಎಂಬತ್ನಾಲ್ಕರ ಚಕ್ರ ಪೂರ್ಣವಾಗುತ್ತದೆ. ಈಗ ವಾಪಸ್ ಮನೆಗೆ ಹೋಗಬೇಕಾಗಿದೆ. ತಮ್ಮ ಜೊತೆ ಇಂತಹ ಇಂತಹ ಮಾತುಗಳನ್ನಾಡುವುದರಿಂದ ದೊಡ್ಡ ಖುಷಿಯು ಬರುತ್ತದೆ ಮತ್ತು ಅನ್ಯರಿಗೂ ಖುಷಿಯಲ್ಲಿ ತೆಗೆದುಕೊಂಡು ಬರುವಿರಿ. ಅನ್ಯರಿಗೂ ದಾರಿ ತೋರಿಸುವಂತಹ ದಯೆ ತೋರಿಸಬೇಕಾಗಿದೆ. ತಮೋ ಪ್ರಧಾನದಿಂದ ಸತೋ ಪ್ರಧಾನರಾಗುವ ದಾರಿ. ಬಾಬಾರವರು ನೀವು ಮಕ್ಕಳಿಗೆ ಪುಣ್ಯ ಮತ್ತು ಪಾಪದ ಗುಹ್ಯಗತಿಯನ್ನು ತಿಳಿಸಿದ್ದಾರೆ. ಪುಣ್ಯ ಏನಾಗಿದೆ ಮತ್ತು ಪಾಪ ಏನಾಗಿದೆ? ಎಲ್ಲದಕ್ಕಿಂತ ದೊಡ್ಡ ಪುಣ್ಯವಾಗಿದೆ ತಂದೆಯನ್ನು ನೆನಪು ಮಾಡುವುದು ಮತ್ತು ಅನ್ಯರಿಗೂ ನೆನಪು ತರಿಸುವುದು. ಸೆಂಟರ್ ತೆರೆಯುವುದು, ತನು ಮನ ಧನ ಅನ್ಯರ ಸೇವೆಯಲ್ಲಿ ತೊಡಗಿಸಿ ಇದು ಪುಣ್ಯವಾಗಿದೆ. ಸಂಘದೋಷದಲ್ಲಿ ಬಂದು ವ್ಯರ್ಥ ಚಿಂತನೆ ಪರಚಿಂತನೆಯಲ್ಲಿ ತಮ್ಮ ಸಮಯ ವ್ಯರ್ಥ ಮಾಡುವುದೂ ಸಹ ಪಾಪವಾಗಿದೆ. ಒಂದು ವೇಳೆ ಯಾವುದೇ ಪುಣ್ಯ ಮಾಡುತ್ತಾ ಮಾಡುತ್ತಾ ಪಾಪವನ್ನು ಮಾಡಿದರೆ ಸಂಪಾದನೆ ಎಲ್ಲವೂ ಸಮಾಪ್ತಿಯಾಗುವುದು. ಏನೆಲ್ಲ ಪುಣ್ಯ ಮಾಡಿದ್ದಾರೆ ಅದೆಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ, ಜಮಾವಾಗುವುದರ ಬದಲಾಗಿ ಬಿಡುತ್ತದೆ. ಪಾಪ ಕರ್ಮದ ಶಿಕ್ಷೆಯು ಜ್ಞಾನಿತ್ವ ಆತ್ಮ ಮಕ್ಕಳಿಗೆ ಹಂಡ್ರೆಡ್ ಪಟ್ಟಾಗಿದೆ. ಏಕೆಂದರೆ ಸದ್ಗುರುವಿನ ನಿಂದಕರಾಗಿ ಬಿಡುತ್ತಾರೆ. ಇದಕ್ಕಾಗಿ ತಂದೆ ಶಿಕ್ಷಣ ಕೊಡುತ್ತಾರೆ. ಮಧುರ ಮಕ್ಕಳೇ, ಎಂದು ಪಾಪಕರ್ಮ ಮಾಡಬಾರದು. ವಿಕಾರಗಳ ಪೆಟ್ಟು ತಿನ್ನುವುದರಿಂದ ರಕ್ಷಿಸಿಕೊಳ್ಳಿರಿ. ತಂದೆಗೆ ಮಕ್ಕಳ ಮೇಲೆ ಪ್ರೀತಿ ಇದೆ, ಅದಕ್ಕೆ ದಯೆ ಬರುತ್ತದೆ. ತಂದೆ ಅನುಭವ ತಿಳಿಸುತ್ತಾರೆ. ಯಾವಾಗ ಏಕಾಂತದಲ್ಲಿ ಕುಳಿತಾಗ ಮೊದಲು ಅನನ್ಯ ಮಕ್ಕಳು ನೆನಪು ಬರುತ್ತಾರೆ. ವಿದೇಶದಲ್ಲಿರಿ ಅಥವಾ ಎಲ್ಲೇ ಇರಿ, ಯಾವುದೇ ಒಳ್ಳೆಯ ಸರ್ವಿಸ್ ಮಾಡುವಂತಹ ಮಕ್ಕಳು ಶರೀರ ಬಿಟ್ಟರೆಂದರೆ ಅವರ ಆತ್ಮರನ್ನು ನೆನಪು ಮಾಡಿ ಸರ್ಚ್ ಲೈಟ್ ಕೊಡುತ್ತಾರೆ. ಇದು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಇಲ್ಲಿ ಎರಡು ದೀಪಗಳಿವೆ, ಎರಡು ದೀಪಗಳು ಒಟ್ಟಿಗೆ ಇವೆ. ಇವರಿಬ್ಬರು ಶಕ್ತಿಶಾಲಿ ಲೈಟ್ ಆಗಿದ್ದಾರೆ. ಬೆಳಗ್ಗೆಯ ಸಮಯ ಒಳ್ಳೆಯದಾಗಿದೆ. ಸ್ನಾನ ಮಾಡಿ ಏಕಾಂತದಲ್ಲಿ ಹೋಗಬೇಕಾಗಿದೆ. ಒಳಗಡೆ ಖುಷಿಯ ಬಹಳಷ್ಟು ಇರಬೇಕು. ಬೇಹದ್ದಿನ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮನ್ನು ಆತ್ಮವೆಂದು ತಿಳಿದು ನಾನು ತಂದೆಯನ್ನು ಮತ್ತು ತಮ್ಮ ಮನೆಯನ್ನು ನೆನಪು ಮಾಡಿ. ಮಕ್ಕಳೇ, ಈ ನೆನಪಿನ ಯಾತ್ರೆಯನ್ನು ಎಂದೂ ಮರೆಯಬೇಡಿ.
ನೆನಪಿನಿಂದಲೇ ನೀವು ಪಾವನರಾಗುವಿರಿ. ಪಾವನರಾಗದೆ ನೀವು ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ. ಜ್ಞಾನ ಮತ್ತು ಯೋಗ ಮುಖ್ಯವಾಗಿವೆ. ತಂದೆಯ ಹತ್ತಿರ ಇದೇ ಬಹಳ ದೊಡ್ಡ ಖಜಾನೆಯಾಗಿದೆ. ಇದನ್ನೇ ಮಕ್ಕಳಿಗೆ ಕೊಡುತ್ತಾರೆ. ಇದರಲ್ಲಿ ಯೋಗದ ಬಹಳ ದೊಡ್ಡ ವಿಷಯವಾಗಿದೆ. ಮಕ್ಕಳು ಒಳ್ಳೆಯ ರೀತಿ ನೆನಪು ಮಾಡಿದರೆ ತಂದೆಯು ನೆನಪಿನಿಂದ ನೆನಪು ಸಿಗುವುದು. ನೆನಪಿನಿಂದ ಮಕ್ಕಳು ತಂದೆಯನ್ನು ಸೆಳೆಯುತ್ತಾರೆ. ಹಿಂದೆ ಬರುವವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಅದರ ಆಧಾರವು ನೆನಪಾಗಿದೆ. ಅವರು ಪ್ರಯತ್ನ ಪಡುತ್ತಾರೆ. ಹೇಳಲಾಗುತ್ತದೆ, ಬಾಬಾ ದಯೆ ಮಾಡಿ, ಕೃಪೆ ಮಾಡಿ. ಇದರಲ್ಲಿ ಮುಖ್ಯವಾಗಿ ನೆನಪು ಬೇಕಾಗಿದೆ. ನೆನಪಿನಿಂದಲೇ ಕರೆಂಟ್ ಶಕ್ತಿ ಸಿಗುತ್ತಿರುತ್ತದೆ. ಇದರಿಂದ ಆತ್ಮ ಆರೋಗ್ಯಶಾಲಿಯಾಗುತ್ತದೆ, ಸಂಪನ್ನ ಆಗುತ್ತದೆ. ಯಾವುದೇ ಸಮಯ ತಂದೆಗೆ ಯಾವುದೇ ಮಗುವಿಗೆ ಕರೆಂಟ್ ಕೊಡಬೇಕೆಂದರೆ ನಿದ್ರೆ ಓಡಿ ಹೋಗುವುದು. ಇಂತಹ ಮಗುವಿಗೆ ಶಕ್ತಿ ಕೊಡಬೇಕು ಎನ್ನುವ ಚಿಂತೆ ಇರುತ್ತದೆ. ನೀವು ತಿಳಿದುಕೊಂಡು ಶಕ್ತಿ ಸಿಗುವುದರಿಂದ ಆಯಸ್ಸು ಹೆಚ್ಚಾಗುತ್ತದೆ, ಸದಾ ಆರೋಗ್ಯವಂತರಾಗುತ್ತಾರೆ. ಅನ್ಯರಿಗೆ ಶಕ್ತಿ ಕೊಡಬೇಕೆಂದರೆ ರಾತ್ರಿಯೂ ಸಹ ಎದ್ದೇಳಿ. ಮಕ್ಕಳಿಗೆ ತಿಳಿಸಿದ್ದಾರೆ, ಬೆಳಗ್ಗೆ ಎದ್ದು ಎಷ್ಟು ತಂದೆಯನ್ನು ನೆನಪು ಮಾಡುವರೋ ಅಷ್ಟು ಆಕರ್ಷಿತವಾಗುವುದು. ತಂದೆಯು ಸರ್ಚ್ ಲೈಟ್ ಕೊಡುತ್ತಾರೆ. ಆತ್ಮವನ್ನು ನೆನಪು ಮಾಡುವುದು ಅರ್ಥಾತ್ ಸರ್ಚ್ ಲೈಟ್ ಕೊಡುವುದು. ಇದನ್ನು ಕೃಪೆ ಎಂದು ಹೇಳಿ, ಆಶೀರ್ವಾದ ಎಂದು ಹೇಳಿ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಇದು ಅನಾದಿ ಮಾಡಿ ಮಾಡಲ್ಪಟ್ಟಿರುವ ಡ್ರಾಮಾ ಆಗಿದೆ. ಇದು ಸೋಲು ಗೆಲುವಿನ ಆಟವಾಗಿದೆ. ಏನಾಗುವುದೋ ಅದು ಸರಿಯಾಗಿದೆ. ರಚಯಿತನಿಗೆ ಡ್ರಾಮಾ ಅವಶ್ಯ ಇಷ್ಟವಾಗುತ್ತದೆ ಎಲ್ಲವೇ? ಅಂದಾಗ ರಚಯಿತನ ಮಕ್ಕಳಿಗೂ ಇಷ್ಟವಾಗುತ್ತದೆ. ಈ ಡ್ರಾಮಾದಲ್ಲಿ ತಂದೆ ಒಂದೇ ಬಾರಿ ಮಕ್ಕಳ ಹತ್ತಿರ ಮಕ್ಕಳ ಸೇವೆಯನ್ನು ಮಾಡಲು ಹೃದಯದಿಂದ ಪ್ರೇಮದಿಂದ ಮಾಡಲು ಬರುತ್ತಾರೆ. ತಂದೆಗಂತೂ ಎಲ್ಲ ಮಕ್ಕಳು ಪ್ರಿಯರಾಗಿದ್ದಾರೆ. ನೀವು ತಿಳಿದುಕೊಂಡಿದ್ದೀರಾ, ಸತ್ಯಯುಗದಲ್ಲಿಯೂ ಎಲ್ಲರೂ ಒಬ್ಬರಿನ್ನೊಬ್ಬರನ್ನು ಬಹಳ ಪ್ರೀತಿ ಮಾಡುತ್ತಾರೆ. ಪ್ರಾಣಿಗಳಲ್ಲಿಯೂ ಪ್ರೀತಿ ಇರುತ್ತದೆ. ಪರಸ್ಪರ ಪ್ರೀತಿ ಇಲ್ಲದೆ ಇರುವಂತಹ ಯಾವುದೇ ಪ್ರಾಣಿಗಳಿಲ್ಲ.
ನೀವು ಮಕ್ಕಳು ಇಲ್ಲಿ ಬಹಳ ಪ್ರೀತಿ ಮಾಡುತ್ತಾರೆ. ಇಲ್ಲಿ ಆಗುವಿರೆಂದರೆ ಆ ಸಂಸ್ಕಾರ ಅವಿನಾಶಿಯಾಗಿ ಬಿಡುವುದು. ತಂದೆಯು ಹೇಳುತ್ತಾರೆ, ಕಲ್ಪದ ಮೊದಲಿನ ಹಾಗೆ ಪುನಃ ಪ್ರಿಯರನ್ನಾಗಿ ಮಾಡಲು ಬಂದಿದ್ದೇನೆ ಎಂದಾದರೂ ಯಾವುದೇ ಮಕ್ಕಳು ಕ್ರೋಧದ ಶಬ್ದ ಕೇಳಿದಾಗ ತಂದೆಯು ಶಿಕ್ಷಣ ಕೊಡುತ್ತಾರೆ, ಮಕ್ಕಳೇ, ಕ್ರೋಧ ಮಾಡುವುದು ಸರಿ ಇಲ್ಲ, ಇದರಿಂದ ನೀವೂ ಸಹ ದುಃಖಿಯಾಗುವಿರಿ, ಅನ್ಯರಿಗೂ ದುಃಖಿಯನ್ನಾಗಿ ಮಾಡುತ್ತಾರೆ. ತಂದೆಯು ಸದಾ ಕಾಲದ ಸುಖ ಕೊಡುವಂತವರಾಗಿದ್ದಾರೆ. ಅಂದಾಗ ಮಕ್ಕಳು ಸಹ ತಂದೆಯ ಸಮಾನರಾಗಬೇಕಾಗಿದೆ. ಒಬ್ಬರಿನ್ನೊಬ್ಬರು ಎಂದೂ ದುಃಖವನ್ನು ಕೊಡಬಾರದು. ಬಹಳ ಬಹಳ ಪ್ರಿಯರಾಗಬೇಕಾಗಿದೆ. ಪ್ರಿಯ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಿದರೆ ತಮ್ಮ ಕಲ್ಯಾಣ ಅನ್ಯರ ಕಲ್ಯಾಣವೂ ಆಗಬೇಕು. ಈಗ ವಿಶ್ವದ ಮಾಲೀಕ ನಿಮ್ಮ ಹತ್ತಿರ ಅತಿಥಿಯಾಗಿ ಬಂದಿದ್ದಾರೆ. ನೀವು ಮಕ್ಕಳ ಸಹಯೋಗದಿಂದಲೇ ವಿಶ್ವದ ಕಲ್ಯಾಣವಾಗಬೇಕಾಗಿದೆ. ಹೇಗೆ ನೀವು ಆತ್ಮಿಕ ಮಕ್ಕಳಿಗೆ ತಂದೆ ಅತಿ ಪ್ರಿಯವೆನಿಸುತ್ತದೆ, ಹಾಗೆಯೇ ತಂದೆಗೂ ನೀವು ಆತ್ಮಿಕ ಮಕ್ಕಳು ಬಹಳ ಪ್ರಿಯವಾಗಿದ್ದೀರಿ. ಏಕೆಂದರೆ ನೀವೇ ಶ್ರೀಮತದ ಮೇಲೆ ಇಡೀ ವಿಶ್ವದ ಕಲ್ಯಾಣ ಮಾಡುವಂತವರಾಗಿದ್ದೀರಿ. ಈಗ ನೀವು ಇಲ್ಲಿ ಈಶ್ವರಿಯ ಪರಿವಾರದಲ್ಲಿ ಕುಳಿತಿದ್ದೀರಿ. ತಂದೆಯು ಸನ್ಮುಖದಲ್ಲಿ ಕುಳಿತಿದ್ದಾರೆ. ನಿಮ್ಮಿಂದಲೇ ತಿನ್ನುತ್ತೇವೆ, ನಿಮ್ಮ ಜೊತೆ ಕುಳಿತುಕೊಳ್ಳುತ್ತೇವೆ. ನೀವು ತಿಳಿದುಕೊಂಡಿದ್ದೀರಿ. ಶಿವಬಾಬಾರವರು ಇವರಲ್ಲಿ ಬಂದು ಹೇಳುತ್ತಾರೆ, ಮಧುರ ಮಕ್ಕಳೇ, ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಮರೆತು ನನ್ನೊಬ್ಬನನ್ನೇ ನೆನಪು ಮಾಡಿ. ಇದು ಅಂತಿಮ ಜನ್ಮವಾಗಿದೆ, ಇದು ಹಳೆಯ ಜನ್ಮವಾಗಿದೆ. ಹಳೆಯ ದೇಹ ಸಮಾಪ್ತಿಯಾಗಿ ಬಿಡುತ್ತದೆ. ನೀವು ಸತ್ತರೆ ಇಡೀ ಪ್ರಪಂಚವೇ ಸತ್ತಂತೆ ಎಂಬ ಹೇಳಿಕೆ ಇದೆ. ಪುರುಷಾರ್ಥಕ್ಕಾಗಿ ಸ್ವಲ್ಪವೇ ಸಂಗಮದ ಸಮಯವಿದೆ. ಮಕ್ಕಳು ಕೇಳುತ್ತಾರೆ, ಬಾಬಾ, ಈ ವಿದ್ಯೆಯು ಎಲ್ಲಿಯವರೆಗೆ ನಡೆಯುತ್ತದೆ? ಎಲ್ಲಿಯವರೆಗೆ ದೈವಿ ರಾಜಧಾನಿ ಸ್ಥಾಪನೆಯಾಗುವುದಿಲ್ಲ ಅಲ್ಲಿಯವರೆಗೆ ತಿಳಿಸುತ್ತಿರುತ್ತಾರೆ. ನಂತರ ಹೊಸ ಪ್ರಪಂಚದಲ್ಲಿ ವರ್ಗೀಕರಣವಾಗುವುದು. ಬಾಬಾ, ಎಷ್ಟು ನಿರಹಂಕಾರಿಯಾಗಿ ನೀವು ಮಕ್ಕಳ ಸೇವೆಯನ್ನು ಮಾಡುತ್ತಿದ್ದಾರೆ. ನೀವು ಮಕ್ಕಳು ಸಹ ಇಷ್ಟು ಸೇವೆಯನ್ನು ಮಾಡಬೇಕಾಗಿದೆ. ಶ್ರೀಮತದ ಮೇಲೆ ನಡೆಯಬೇಕು. ಎಲ್ಲಿ ತಮ್ಮ ಮತ ಕಾಣಿಸುವುದೋ ಆಗ ಅದೃಷ್ಟಕ್ಕೆ ಗೆರೆ ಹಾಕಿಕೊಳ್ಳುವರು. ನೀವು ಬ್ರಾಹ್ಮಣ ಈಶ್ವರಿಯ ಸಂತಾನರಾಗಿದ್ದೀರಿ. ಬ್ರಹ್ಮನ ಮಕ್ಕಳು ಸಹೋದರ ಸಹೋದರಿಯರಾಗಿದ್ದೀರಿ, ಈಶ್ವರಿಯ ಮೊಮ್ಮಕ್ಕಳಾಗಿದ್ದೀರಿ. ಅವರಿಂದ ಆಸ್ತಿ ತೆಗೆದುಕೊಳ್ಳುತ್ತಿದ್ದೀರಿ. ಎಷ್ಟು ಪುರುಷಾರ್ಥ ಮಾಡುವಿರಿ ಅಷ್ಟು ಪದವಿ ಪಡೆಯುವರು. ಇದರಲ್ಲಿ ಸಾಕ್ಷಿಯಾಗಿರುವ ಬಹಳ ಅಭ್ಯಾಸ ಬೇಕು. ತಂದೆಯ ಮೊದಲನೆಯ ಆದೇಶವಾಗಿದೆ ಅಶರೀರಿ ಭವ, ದೇಹಿ ಅಭಿಮಾನಿ ಭವ. ತಮ್ಮನ್ನು ಆತ್ಮವೆಂದು ತಿಳಿದು ನಾನು ತಂದೆಯನ್ನು ನೆನಪು ಮಾಡಿ ಆಗಲೇ ಯಾವ ತುಕ್ಕು ಇದೆ ಅದು ಬಿಟ್ಟು ಹೋಗುವುದು. ಸತ್ಯ ಚಿನ್ನವಾಗಿ ಬಿಡುವಿರಿ. ನೀವು ಮಕ್ಕಳು ಅಧಿಕಾರದಿಂದ ಹೇಳಬಹುದು, ಬಾಬಾ, ಓ ಮಧುರ ಬಾಬಾ, ನೀವು ನನ್ನನ್ನು ತನ್ನವರನ್ನಾಗಿ ಮಾಡಿಕೊಂಡು ಎಲ್ಲವನ್ನೂ ಆಸ್ತಿಯಲ್ಲಿ ಕೊಟ್ಟಿದ್ದಾರೆ. ಈ ಆಸ್ತಿಯನ್ನು ಯಾರೂ ಕಿತ್ತುಕೊಳ್ಳಲು ಸಾಧ್ಯವಿಲ್ಲ. ಅಷ್ಟು ನೀವು ಮಕ್ಕಳಿಗೆ ನಶೆ ಇರಬೇಕು. ನೀವೇ ಎಲ್ಲರಿಗೆ ಮುಕ್ತಿ, ಜೀವನ್ ಮುಕ್ತಿಯ ದಾರಿ ತೋರಿಸುವಂತಹ ಲೈಟ್ ಹೌಸ್ ಆಗಿದ್ದೀರಿ. ಎದ್ದೇಳುತ್ತಾ, ಕುಳಿತುಕೊಳ್ಳುತ್ತಾ, ನಡೆಯುತ್ತಾ, ತಿರುಗಾಡುತ್ತಾ ನೀವು ಲೈಟ್ ಹೌಸ್ ಆಗಿರಿ. ತಂದೆಯು ಹೇಳುತ್ತಾರೆ, ಮಕ್ಕಳೇ, ಈಗ ಸಮಯ ಬಹಳ ಕಡಿಮೆ ಇದೆ. ಗಾಯನವೂ ಇದೆ, ಒಂದು ಗಳಿಗೆ, ಅರ್ಧ ಗಳಿಗೆ ಎಷ್ಟು ಆಗುತ್ತದೆಯೋ ಒಬ್ಬ ತಂದೆಯನ್ನು ನೆನಪು ಮಾಡಲು ತೊಡಗಿ ಮತ್ತು ಚಾರ್ಟನ್ನು ಹೆಚ್ಚಿಸುತ್ತಾ ಇರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಅದೃಷ್ಟ ಮತ್ತು ಪ್ರಿಯ ಜ್ಞಾನ ನಕ್ಷತ್ರಗಳಿಗೆ ಮಾತಾಪಿತಾ ಬಾಪ್ ದಾದಾರವರ ಹೃದಯದಿಂದ ಪ್ರೇಮದಿಂದ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಅವ್ಯಕ್ತ ಮಹಾವಾಕ್ಯ: ನಿರಂತರ ಯೋಗಿಯಾಗಿರಿ. ಹೇಗೆ ಒಂದು ಸೆಕೆಂಡಿನಲ್ಲಿ ಸ್ವಿಚ್ ಆನ್ ಮತ್ತು ಆಫ್ ಮಾಡಲಾಗುತ್ತದೆ, ಹಾಗೆಯೇ ಒಂದು ಸೆಕೆಂಡಿನಲ್ಲಿ ಶರೀರದ ಆಧಾರ ತೆಗೆದುಕೊಳ್ಳಿ ಮತ್ತು ಮತ್ತೊಂದು ಸೆಕೆಂಡಿನಲ್ಲಿ ಶರೀರದಿಂದ ದೂರ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತರಾಗಿ ಬಿಡಿ. ಈಗೀಗ ಶರೀರದಲ್ಲಿ ಬನ್ನಿ, ನಂತರ ಈಗೀಗ ಅಶರೀರಿಯಾಗಿ ಬಿಡಿ. ಇದರ ಅಭ್ಯಾಸ ಮಾಡಬೇಕಾಗಿದೆ. ಇದಕ್ಕೆ ಕರ್ಮಾತೀತ ಅವಸ್ಥೆ ಎಂದು ಹೇಳಲಾಗುತ್ತದೆ. ಹೇಗೆ ಯಾವುದೇ ವಸ್ತ್ರಧಾರಣೆ ಮಾಡಿ ಅಥವಾ ಮಾಡದೇ ಇರಲಿ ತಮ್ಮ ಕೈಯಲ್ಲಿದೆ. ಅವಶ್ಯಕತೆ ಇದೆ ಎಂದರೆ ಧಾರಣೆ ಮಾಡಿ, ಅವಶ್ಯಕತೆ ಇಲ್ಲವೆಂದರೆ ತೆಗೆದುಬಿಟ್ಟೆವು. ಇಂತಹ ಅನುಭವ ಈ ಶರೀರರೂಪಿ ವಸ್ತ್ರವನ್ನು ಧಾರಣೆ ಮಾಡುವುದು ಮತ್ತು ತೆಗೆಯುವುದರಲ್ಲಿ ಇರಲಿ. ಕರ್ಮ ಮಾಡುತ್ತಾ ಇಂತಹ ಅನುಭವ ಆಗಬೇಕು. ಹೇಗೆ ಯಾವುದೇ ವಸ್ತ್ರವನ್ನು ಧಾರಣೆ ಮಾಡುತ್ತಿದ್ದೇವೆ, ಕಾರ್ಯ ಪೂರ್ಣವಾಯಿತು ಮತ್ತು ವಸ್ತ್ರದಿಂದ ಭಿನ್ನರಾದೆವು. ಶರೀರ ಮತ್ತು ಆತ್ಮ ಎರಡೂ ಭಿನ್ನತನ ನಡೆಯುತ್ತಾ ತಿರುಗಾಡುತ್ತಾ ಅನುಭವವಾಗಲಿ. ಹೇಗೆ ಅಭ್ಯಾಸವಾಗಿ ಬಿಡುತ್ತದೆ ಎಲ್ಲವೇ? ಆದರೆ ಈ ಅಭ್ಯಾಸ ಯಾರಿಗೆ ಆಗುವುದು? ಯಾರು ಶರೀರದ ಜೊತೆ ಅಥವಾ ಶರೀರದ ಸಂಬಂಧದಲ್ಲಿ ಏನೆಲ್ಲ ಮಾತುಗಳಿವೆ, ಶರೀರದ ಪ್ರಪಂಚದಲ್ಲಿ ಸಂಬಂಧ ಅಥವಾ ಅನೇಕ ವಸ್ತುಗಳಿವೆಯೋ ಅದರಿಂದ ಭಿನ್ನರಾಗಿ ಯಾವುದೇ ಆಕರ್ಷಣೆ ಇಲ್ಲವೆಂದಾಗ ಭಿನ್ನರಾಗಲು ಸಾಧ್ಯ. ಒಂದು ವೇಳೆ ಸೂಕ್ಷ್ಮ ಸಂಕಲ್ಪದಲ್ಲಿಯೂ ಹಗುರತನವಿಲ್ಲ, ಆಕರ್ಷಣೆ ಇಲ್ಲವೆಂದಾಗ ಭಿನ್ನತನದ ಅನುಭವವಾಗಲು ಸಾಧ್ಯವಿಲ್ಲ. ಪ್ರತಿಯೊಬ್ಬರೂ ಈಗ ಈ ಅಭ್ಯಾಸ ಮಾಡಬೇಕು. ಸಂಪೂರ್ಣ ಭಿನ್ನತನದ ಅನುಭವವಾಗಲಿ. ಈ ಸ್ಟೇಜ್ ಮೇಲೆ ಇರುವುದರಿಂದ ಅನ್ಯ ಆತ್ಮಗಳಿಗೂ ನಿಮ್ಮಿಂದ ಭಿನ್ನತನದ ಅನುಭವವಾಗಲಿ. ಅದನ್ನು ಅನುಭವ ಮಾಡುವರು. ಹೇಗೆ ಯೋಗದಲ್ಲಿ ಕುಳಿತುಕೊಳ್ಳುವ ಸಮಯ ಕೆಲ ಆತ್ಮಗಳಿಗೆ ಅನುಭವವಾಗುತ್ತದೆ ಎಲ್ಲವೇ? ಈ ಡ್ರಿಲ್ ಮಾಡಿಸುವವರು ಭಿನ್ನ ಸ್ಥಿತಿಯಲ್ಲಿದ್ದಾರೆ. ಇಂತಹ ನಡೆಯುತ್ತಾ ತಿರುಗಾಡುತ್ತಾ ಫರಿಸ್ತಾತನದ ಸಾಕ್ಷಾತ್ಕಾರವಾಗುವುದು. ಇಲ್ಲಿ ಕುಳಿತಲ್ಲೇ ಅನೇಕ ಆತ್ಮರಿಗೆ ಯಾರೆಲ್ಲ ನಿಮ್ಮ ಸತ್ಯಯುಗಿ ಪರಿವಾರದಲ್ಲಿ ಸಮೀಪ ಬರುವವರಿದ್ದಾರೆ ಅವರಿಗೆ ನಿಮ್ಮ ಫರಿಷ್ಠೆ ರೂಪ ಮತ್ತು ಭವಿಷ್ಯ ರಾಜ್ಯ ಪದವಿ ಎರಡೂ ಒಟ್ಟಿಗೆ ಸಾಕ್ಷಾತ್ಕಾರವಾಗಲಿ. ಹೇಗೆ ಆರಂಭದಲ್ಲಿ ಬ್ರಹ್ಮನಲ್ಲಿ ಸಂಪೂರ್ಣ ಸ್ವರೂಪ ಮತ್ತು ಶ್ರೀಕೃಷ್ಣನ ಎರಡು ಜೊತೆ ಜೊತೆ ಸಾಕ್ಷಾತ್ಕಾರ ಮಾಡುತ್ತಿದ್ದರು, ಹಾಗೆ ಈಗ ಅವರಿಗೆ ನಿಮ್ಮ ಡಬಲ್ ರೂಪದ ಸಾಕ್ಷಾತ್ಕಾರವಾಗುವುದು. ಹೇಗೆ ನಂಬರ್ ವಾರ್ ಈ ಭಿನ್ನ ಸ್ಟೇಜ್ನಲ್ಲಿ ಬರುತ್ತಲೇ ನಿಮಗೂ ಸಹ ಈ ಡಬಲ್ ಸಾಕ್ಷಾತ್ಕಾರವಾಗುವುದು. ಈಗ ಇದು ಪೂರ್ಣ ಅಭ್ಯಾಸ ಆಗಿಬಿಟ್ಟರೆ ಇಲ್ಲಿ ಅಲ್ಲಿಂದ ಇದೇ ಸಮಾಚಾರ ಬರಲು ಆರಂಭವಾಗಿ ಬಿಡುವುದು. ಹೇಗೆ ಆರಂಭದಲ್ಲಿ ಮನೆಯಲ್ಲಿ ಕುಳಿತಲ್ಲೇ ಅನೇಕ ಸಮೀಪ ಬರುವಂತಹ ಆತ್ಮರಿಗೆ ಸಾಕ್ಷಾತ್ಕಾರವಾಯಿತಲ್ಲವೇ, ಹಾಗೆಯೇ ಈಗಲೂ ಸಹ ಸಾಕ್ಷಾತ್ಕಾರವಾಗುವುದು. ಇಲ್ಲಿ ಕುಳಿತಿದ್ದರೂ ಬೇಹದ್ದಿನಲ್ಲಿ ನಿಮ್ಮ ಸೂಕ್ಷ್ಮ ಸ್ವರೂಪವು ಸೇವೆ ಮಾಡುವುದು. ಸಾಕಾರದಲ್ಲಿ ಎಲ್ಲರೂ ಉದಾಹರಣೆಯಂತೂ ನೋಡಿದ್ದೀರಿ. ಎಲ್ಲ ಮಾತುಗಳು ನಂಬರ್ ವಾರ್ ಡ್ರಾಮಾ ಅನುಸಾರವಾಗಬೇಕು. ಎಷ್ಟೆಷ್ಟು ಸ್ವಯಂ ಆಕಾರಿ ಫರಿಷ್ಠೆ ಸ್ವರೂಪದಲ್ಲಿ ಇರುವಿರಿ ಅಷ್ಟು ನಿಮ್ಮ ಫರಿಷ್ಠಾರೂಪ ಸರ್ವಿಸ್ ಮಾಡುವುದು. ಆತ್ಮಕ್ಕೆ ಇಡೀ ವಿಶ್ವವನ್ನು ಚಕ್ರ ಹಾಕಲು ಎಷ್ಟು ಸಮಯ ಹಿಡಿಸುತ್ತದೆ? ಈಗ ನಿಮ್ಮ ಸೂಕ್ಷ್ಮ ಸ್ವರೂಪವೂ ಸಹ ಸರ್ವಿಸ್ ಮಾಡುವುದು. ಆದರೆ ಈ ಭಿನ್ನ ಸ್ಥಿತಿಯಲ್ಲಿ ಇರುವಿರಿ.
ಸ್ವಯಂ ಫರಿಷ್ಠಾ ರೂಪದಲ್ಲಿ ಸ್ಥಿತರಾಗುವರು. ಆರಂಭದಲ್ಲಿ ಎಲ್ಲವೂ ಸಾಕ್ಷಾತ್ಕಾರವಾಗಿದೆ. ಫರಿಷ್ಠೆ ರೂಪದಲ್ಲಿ ಸಂಪೂರ್ಣ ಸ್ಟೇಜ್ ಮತ್ತು ಪುರುಷಾರ್ಥಿ ಸ್ಥಿತಿ ಎರಡು ಬೇರೆ ಬೇರೆ ಸಾಕ್ಷಾತ್ಕಾರವಾಗುತ್ತಿತ್ತು. ಹೇಗೆ ಸಾಕಾರ ಬ್ರಹ್ಮ ಮತ್ತು ಸಂಪೂರ್ಣ ಬ್ರಹ್ಮರವರ ಬೇರೆ ಬೇರೆ ಅಲಂಕಾರವಾಗುತ್ತಿತ್ತು, ಹಾಗೆಯೇ ಅನನ್ಯ ಮಕ್ಕಳ ಸಾಕ್ಷಾತ್ಕಾರವೂ ಆಗುವುದು. ಹಂಗಾಮವಾದಾಗ ಸಾಕಾರ ಶರೀರದ ಮೂಲಕ ಏನು ಮಾಡಲು ಸಾಧ್ಯವಿಲ್ಲ ಮತ್ತು ಪ್ರಭಾವವು ಈ ಸರ್ವೀಸ್ನಿಂದ ಆಗುವುದು. ಹೇಗೆ ಆರಂಭದಲ್ಲಿಯೂ ಸಾಕ್ಷಾತ್ಕಾರದಿಂದಲೇ ಪ್ರಭಾವವಾಯಿತಲ್ಲವೇ? ಪರೋಕ್ಷ ಅಪರೋಕ್ಷ ಅನುಭವವು ಪ್ರಭಾವ ಬೀರಿತು. ಹಾಗೆಯೇ ಅಂತ್ಯದಲ್ಲಿಯೂ ಇದೇ ಸರ್ವಿಸ್ ಆಗುವುದಿದೆ. ತಮ್ಮ ಸಂಪೂರ್ಣ ಸ್ವರೂಪದ ಸಾಕ್ಷಾತ್ಕಾರ ತಮಗೆ ಆಗುತ್ತದೆಯೇ? ಈಗ ಶಕ್ತಿಯರನ್ನು ಕರೆಯುವುದು ಶುರುವಾಯಿತು. ಈಗ ಪರಮಾತ್ಮನನ್ನು ಕಡಿಮೆ ಕರೆಯುತ್ತಾರೆ. ಶಕ್ತಿಯರ ಕರೆ ತೀವ್ರಗತಿಯಿಂದ ಶುರುವಾಗಿದೆ. ಇಂತಹ ಅಭ್ಯಾಸವನ್ನು ಮಧ್ಯ ಮಧ್ಯದಲ್ಲಿ ಮಾಡಬೇಕು. ಅಭ್ಯಾಸವಾದಾಗ ಬಹಳ ಆನಂದ ಅನುಭವವಾಗುತ್ತದೆ. ಒಂದು ಸೆಕೆಂಡಿನಲ್ಲಿ ಆತ್ಮ ಶರೀರದಿಂದ ಭಿನ್ನನಾಗಿ ಬಿಡುತ್ತದೆ, ಅಭ್ಯಾಸವಾಗಿ ಬಿಡುವುದು. ಈಗ ಇದೇ ಪುರುಷಾರ್ಥವನ್ನು ಮಾಡಬೇಕು. ವರ್ತಮಾನ ಸಮಯ ಮನನ ಶಕ್ತಿಯಿಂದ ಆತ್ಮನಲ್ಲಿ ಸರ್ವಶಕ್ತಿಗಳನ್ನು ತುಂಬುವ ಅವಶ್ಯಕತೆ ಇದೆ. ಆಗ ಮಗ್ನ ಅವಸ್ಥೆ ಇರುವುದು ಮತ್ತು ವಿಘ್ನ ದೂರವಾಗುವುದು. ವಿಘ್ನಗಳ ಅಲೆಗಳು ಬಂದಾಗ ಆತ್ಮೀಯತೆ ಫೋರ್ಸ್ ಒತ್ತಡ ಶಕ್ತಿ ಕಡಿಮೆಯಾಗಿ ಬಿಡುತ್ತದೆ. ವರ್ತಮಾನ ಸಮಯ ಶಿವರಾತ್ರಿಯ ಸರ್ವೀಸ್ಗಿಂತ ಮೊದಲು ಸ್ವಯಂನಲ್ಲಿ ಶಕ್ತಿ ತುಂಬುವ ಫೋರ್ಸ್ ಬೇಕಾಗಿದೆ. ಯೋಗದ ಪ್ರೋಗ್ರಾಂಗಳನ್ನು ಇಡುತ್ತೀರಿ, ಆದರೆ ಯೋಗದ ಮೂಲಕ ಶಕ್ತಿಗಳ ಅನುಭವ ಮಾಡುವುದು, ಮಾಡಿಸುವುದು ಈಗ ಇಂತಹ ಕ್ಲಾಸ್ಗಳ ಅವಶ್ಯಕತೆ ಇದೆ. ಪ್ರಾಕ್ಟಿಕಲ್ ತಮ್ಮ ಬಲದ ಆಧಾರದಿಂದ ಅನ್ಯರಿಗೆ ಬಲ ಕೊಡಬೇಕಾಗಿದೆ. ಕೇವಲ ಹೊರಗಡೆಯ ಸರ್ವಿಸ್ ಪ್ಲಾನ್ ಬಗ್ಗೆ ಯೋಚಿಸಬೇಡಿ. ಸಂಪೂರ್ಣ ದೃಷ್ಟಿ ಎಲ್ಲ ಕಡೆಯೂ ಬೇಕಾಗಿದೆ. ಯಾರು ನಿಮಿತ್ತರಾಗಿದ್ದಾರೆ ಅವರ ಮೇಲೆ ಕಠಿಣ ದೃಷ್ಟಿ ಇಡಬೇಕಾಗಿದೆ. ಸಮಯ ಕೊಟ್ಟು ಬಲಹೀನತೆಗಳನ್ನು ಸಮಾಪ್ತಿ ಮಾಡಬೇಕು. ಹೇಗೆ ಸಾಕಾರ ರೂಪವನ್ನು ನೋಡಿದ್ದೀರಿ? ಯಾವುದೇ ಇಂತಹ ಅಲೆಯ ಸಮಯವಿದ್ದಾಗ ದಿನರಾತ್ರಿ ಸಕಾಶ ಕೊಡುವ ವಿಶೇಷ ಸರ್ವಿಸ್, ವಿಶೇಷ ಪ್ಲಾನ್ಸ್ ನಡೆಯುತ್ತಿತ್ತು.
ನಿರ್ಬಲ ಆತ್ಮರಿಗೆ ಬಲ ತುಂಬುವ ವಿಶೇಷ ಗಮನವಿರುತ್ತಿತ್ತು. ಯಾವುದು ಅನೇಕ ಆತ್ಮರಿಗೆ ಅನುಭವವೂ ಆಗುತ್ತಿತ್ತು. ರಾತ್ರಿ ರಾತ್ರಿ ಸಮಯ ತೆಗೆದು ಆತ್ಮರಿಗೆ ಸಕಾಶ ತುಂಬುವ ಸರ್ವಿಸ್ ನಡೆಯುತ್ತಿತ್ತು. ಈಗ ವಿಶೇಷ ಸಕಾಶ ಕೊಡುವ ಸರ್ವಿಸ್ ಮಾಡಬೇಕಾಗಿದೆ. ಲೈಟ್ ಹೌಸ್ ಮೈಟ್ ಹೌಸ್ ಆಗಿ ಈ ಸೇವೆಯನ್ನು ವಿಶೇಷವಾಗಿ ಮಾಡಬೇಕು. ಆಗ ನಾಲ್ಕಾರು ಕಡೆ ಲೈಟ್ ಮೈಟಿನ ಪ್ರಭಾವ ಹರಡುವುದು. ಈಗ ಇದು ಅವಶ್ಯಕವಾಗಿದೆ. ಹೇಗೆ ಯಾರಾದರೂ ಸಾಹುಕಾರರಿದ್ದರೆ ತಮ್ಮ ಹತ್ತಿರದ ಸಂಬಂಧಿಕರಿಗೆ ಸಹಾಯ ಮಾಡಿ ಅವರನ್ನು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಹಾಗೆಯೇ ವರ್ತಮಾನ ಸಮಯ ಯಾರೆಲ್ಲ ಬಲಹೀನ ಆತ್ಮರು ಸಂಬಂಧ ಸಂಪರ್ಕದಲ್ಲಿದ್ದಾರೆ ಅವರಿಗೆ ವಿಶೇಷ ಸಕಾಶ ಕೊಡಬೇಕಾಗಿದೆ. ಒಳ್ಳೆಯದು. ವರದಾನ: ಸಾವಿರಾರು ಭುಜವುಳ್ಳ ಬ್ರಹ್ಮ ತಂದೆಯ ಜೊತೆಯನ್ನು ನಿರಂತರ ಅನುಭವ ಮಾಡುವಂತಹ ಸತ್ಯ ಸ್ನೇಹಿ ಭವ. ವರ್ತಮಾನ ಸಮಯ ಸಾವಿರಾರು ಭುಜವುಳ್ಳ ಬ್ರಹ್ಮ ತಂದೆಯ ರೂಪದ ಪಾತ್ರ ನಡೆಯುತ್ತಿದೆ. ಹೇಗೆ ಆತ್ಮವಿಲ್ಲದೆ ಭುಜ ಏನು ಮಾಡಲು ಸಾಧ್ಯವಿಲ್ಲ, ಹಾಗೆಯೇ ಬಾಪ್ದಾದಾರವರಿಲ್ಲದೆ ಭುಜರೂಪಿ ಮಕ್ಕಳು ಏನು ಮಾಡಲು ಸಾಧ್ಯವಿಲ್ಲ. ಪ್ರತಿ ಕಾರ್ಯದಲ್ಲಿ ಮೊದಲು ತಂದೆಯ ಸಹಯೋಗವಿದೆ. ಎಲ್ಲಿಯವರೆಗೆ ಸ್ಥಾಪನಾದ ಪಾತ್ರವಿದೆ ಅಲ್ಲಿಯವರೆಗೆ ಬಾಪ್ದಾದ ಮಕ್ಕಳ ಪ್ರತಿ ಸಂಕಲ್ಪ ಮತ್ತು ಸೆಕೆಂಡ್ನಲ್ಲಿ ಜೊತೆ ಜೊತೆ ಇದ್ದಾರೆ. ಇದಕ್ಕಾಗಿ ಎಂದೂ ಸಹ ಸೇರ್ಪಡೆಯ ಪ್ರತ್ಯಕ್ಷತೆಯ ಪರದೆ ಹಾಕಿಕೊಂಡು ವಿಯೋಗಿಯಾಗಬೇಡಿ. ಪ್ರೇಮದ ಸಾಗರನ ಅಲೆಗಳಲ್ಲಿ ತೇಲಾಡಿ ಗುಣಗಾನ ಮಾಡಿ, ಆದರೆ ನೋವಾಗಬಾರದು. ತಂದೆಯ ಸ್ನೇಹದ ಪ್ರತ್ಯಕ್ಷ ಸ್ವರೂಪದ ಸೇವೆಯ ಸ್ನೇಹಿಯಾಗಿ. ಸ್ಲೋಗನ್: ಅಶರೀರಿ ಸ್ಥಿತಿಯ ಅನುಭವ ಅಥವಾ ಅಭ್ಯಾಸವೇ ನಂಬರ್ ಮುಂದೆ ಬರುವ ಆಧಾರವಾಗಿದೆ. ತಮ್ಮ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಾಶ ಕೊಡುವ ಸೇವೆಯನ್ನು ಮಾಡಿರಿ. ಪ್ರತಿ ಸಮಯ ಪ್ರತಿ ಆತ್ಮದ ಪ್ರತಿ ಮನಸ್ಸ ಸ್ವತಃ ಶುಭ ಭಾವನೆ ಮತ್ತು ಶುಭ ಕಾಮನೆಯ ಶುದ್ಧ ವೈಬ್ರೇಷನ್ ಅವರು ಸ್ವಯಂವನ್ನು ಮತ್ತು ಅನ್ಯರಿಗೂ ಅನುಭವವಾಗಲಿ. ಮನಸ್ಸಿನಿಂದ ಪ್ರತಿ ಸಮಯ ಸರ್ವ ಆತ್ಮರ ಪ್ರತಿ ಆಶೀರ್ವಾದಗಳು ಬರುತ್ತಿರಲಿ. ಮನಸ್ಸ ಸದಾ ಇದೇ ಸೇವೆಯಲ್ಲಿ ವ್ಯಸ್ತವಾಗಿರಲಿ. ಹೇಗೆ ವಾಚಾನ ಸೇವೆಯಲ್ಲಿ ವ್ಯಸ್ತವಾಗಿರುವುದರ ಅನುಭವಿಯಾಗಿ ಬಿಟ್ಟಿದ್ದೀರಿ. ಒಂದು ವೇಳೆ ಸೇವೆ ಸಿಗಲಿಲ್ಲವೆಂದರೆ ತಮ್ಮನ್ನು ಖಾಲಿ ಅನುಭವ ಮಾಡುತ್ತೀರಿ. ಹಾಗೆಯೇ ಪ್ರತಿ ಸಮಯ ವಾಣಿಯ ಜೊತೆ ಜೊತೆ ಮನಸ್ಸ ಸೇವೆ ಸ್ವತಃ ಆಗುತ್ತಿರಲಿ. ಒಳ್ಳೆಯದು. ಓಂ ಶಾಂತಿ.